ಮಾಧ್ಯಮ ಮಿತ್ರರೇ, ನಿಮಗೆಲ್ಲ ಗೊತ್ತಿರೋ ಹಾಗೆ ದಿನಾಂಕ ಹನ್ನೆರಡು ಏಳು ಎರಡು ಸಾವಿರ ಇಪ್ಪತ್ತೈದರಂದು ರಾಷ್ಟ್ರೀಯ ಲೋಕ ಅದಾಲತ್ತು ನಡೀತಾ ಇದೆ ರಾಜ್ಯದ ತುಂಬ ತುಂಬ ದೇಶ ತುಂಬ. ಈ ವಿಷಯದಲ್ಲಿ ಗೌರವಾನ್ವಿತ ರಾಷ್ಟ್ರೀಯ ಕಾನೂನು ಸೇವೆಗಳ ಪ್ರಾಧಿಕಾರ ಮತ್ತು ಕರ್ನಾಟಕ ರಾಜ್ಯ ಕಾನೂನು ಸೇವೆಗಳ ಪ್ರಾಧಿಕಾರದ ನಿರ್ದೇಶನದ ಮೇರೆಗೆ ಎಲ್ಲ ವರ್ಗದ ಕಕ್ಷಿದಾರರಿಗೆ ಅನುಕೂಲವಾಗುವುದಕ್ಕಾಗಿ ರಾಷ್ಟ್ರೀಯ ಲೋಕ ಅದಾಲತನ್ನು ದಿನಾಂಕ ಹನ್ನೆರಡು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ನಿಗದಿ ನಿಗದಿಪಡಿಸಿದ್ದೀವಿ. ರಾಷ್ಟ್ರೀಯ ಲೋಕ ಅದಾಲತ್ ಕಾರ್ಯಕ್ರಮವನ್ನು ವಿಜಯಪುರ ಜಿಲ್ಲಾ ಕೇಂದ್ರ ಹಾಗೂ ಎಲ್ಲ ತಾಲೂಕು ಕೇಂದ್ರಗಳ ಎಲ್ಲ ನ್ಯಾಯಾಲಯಗಳಲ್ಲಿ ಅದೇ ದಿನಾಂಕದಂದು ರಾಷ್ಟ್ರೀಯ ಲೋಕ ಅದಾಲತನ್ನು ನಾವು ಆಯೋಜನೆ ಮಾಡಿಕೊಂಡಿದ್ದೀವಿ. ಅದರಲ್ಲಿ ರಾಜಿ ಸಂಧಾನಕ್ಕೆ ಒಳಪಡುವುದಾದ ವ್ಯಾಜ್ಯ ಪೂರ್ವ ಪ್ರಕರಣಗಳು, ಚೆಕ್ ಬೌನ್ಸ್ ಕೇಸುಗಳು, ಬ್ಯಾಂಕ್ ರಿಕವರಿ ಕೇಸುಗಳು, ಉದ್ಯೋಗದಲ್ಲಿ ಪುನರ್ ಸ್ಥಾಪಿಸಲ್ಪಡುವ ಪ್ರಕರಣಗಳು, ವಿದ್ಯುತ್ ಹಾಗೂ ನೀರಿನ ಶುಲ್ಕಗಳು, ಇತರೆ ಪ್ರಕರಣಗಳು, ಅಂದರೆ ರಾಜಿಯಾಗಬಹುದಾದ ಅಪರಾಧಿಕ ಪ್ರಕರಣಗಳು, ಆಮೇಲೆ ವೈವಾಹಿಕ ಪ್ರಕರಣಗಳು ಮತ್ತು ಇತರೆ ಸಿವಿಲ್ ಪ್ರಕರಣಗಳು ಇತ್ಯಾದಿ ಕರ್ನಾಟಕ ರಿಯಲ್ ಎಸ್ಟೇಟ್ ಪ್ರಕರಣಕ್ಕೆ ಸಂಬಂಧಪಟ್ಟ ಕೇಸುಗಳು, ಜಿಲ್ಲಾ ಗ್ರಾಹಕರ ವೇದಿಕೆಯಲ್ಲಿನ ಪ್ರಕರಣಗಳು, ಸಾಲ ವಸೂಲಾತಿ ನ್ಯಾಯಾಧೀಕರಣದ ಪ್ರಕರಣಗಳು, ಕರ್ನಾಟಕ ವಿದ್ಯುತ್ ಪ್ರಸರಣ ವಿದ್ಯುತ್ ನಿಯಂತ್ರಣ ಆಯೋಗ ಅದರ ಪ್ರಕರಣಗಳು, ಖಾಯಂ ಜನತಾ ನ್ಯಾಯಾಲಯದಲ್ಲಿನ ಪ್ರಕರಣಗಳು, ನ್ಯಾಯಾಲಯದಲ್ಲಿ ಬಾಕಿ ಇರುವ ಕೇಸುಗಳು, ರಾಜ್ಯಗಬಲ್ಲ ಅಪರಾಧಿಕ ಕೇಸುಗಳು, ಚೆಕ್ಕು ಬೌನ್ಸ್ ಕೇಸುಗಳು, ಅದೇ ರೀತಿ ಬ್ಯಾಂಕ್ ವಸೂಲಾತಿ ಸಾಲ ವಸೂಲಾತಿ ಕೇಸುಗಳು, ಮೋಟಾರ್ ವಾಹನ ವಾಹನ ಅಪಘಾತ ಪರಿಹಾರ ಕೇಸುಗಳು, ಕಾರ್ಮಿಕ ವಿವಾದಗಳು, ವಿದ್ಯುತ್ ಹಾಗೂ ನೀರಿನ ಶುಲ್ಕಗಳು, ಮ್ಯಾಟ್ರಿಮೋನಿಯಲ್ ಕೇಸುಗಳು, ಲ್ಯಾಂಡ್ ಅಕ್ವಿಸಿಷನ್ ಕೇಸುಗಳು, ವೇತನ ಮತ್ತು ಭತ್ಯೆಗಳಿಗೆ ಸಂಬಂಧಪಟ್ಟ ಸೇವಾ ಪ್ರಕರಣಗಳು ಹಾಗೂ ಪಿಂಚಣಿ ಪ್ರಕರಣಗಳು, ಕಂದಾಯ ಪ್ರಕರಣಗಳು, ರಾಜ್ಯಗಬಲ್ಲ ಸಿವಿಲ್ ಮತ್ತು ಇತರೆ ಯಾವುದೇ ಪ್ರಕರಣಗಳನ್ನು ಸಂಧಾನದ ಮೂಲಕ ಇತ್ಯರ್ಥ ಮಾಡಿಕೊಳ್ಳಿಕ್ಕೆ ಪಕ್ಷಿಗಾರರಿಗೆ ಅವಕಾಶ ಇದೆ. ಕಾರಣ ಪಕ್ಷಗಾರರು ತಮ್ಮ ತಮ್ಮ ಪ್ರಕರಣಗಳನ್ನು ರಾಷ್ಟ್ರೀಯ ಲೋಕ ಅದಾಲತ್ನಲ್ಲಿ ಬಗೆಹರಿಸಿಕೊಳ್ಳಿಕ್ಕೆ ಇದೊಂದು ಸುವರ್ಣಾವಕಾಶ. ಸೊ ನಾವು ದಿನಾಂಕ ಒಂದು ಐದು ಎರಡು ಸಾವಿರ ಇಪ್ಪತ್ತೈದಕ್ಕೆ ಬಿಜಾಪುರ ಜಿಲ್ಲೆಯ ಎಲ್ಲ ನ್ಯಾಯಾಲಯಗಳಲ್ಲಿ ಸೇರಿ ಒಟ್ಟು ಎಪ್ಪತ್ತು ಸಾವಿರ ನಾನ್ನೂರ ಮೂವತ್ತೈದು ಸಿವಿಲ್ ಪ್ರಕರಣಗಳು, ನಲವತ್ತೈದು ಸಾವಿರದ ಒಂಬೈನೂರು ಕ್ರಿಮಿನಲ್ ಕೇಸುಗಳು, ಇಪ್ಪತ್ನಾಲ್ಕು ಸಾವಿರದ ಐದುನೂರ ಮೂವತ್ತೈದು ಪ್ರಕರಣಗಳು ವಿಚಾರಣೆಗೆ ಬಾಕಿ ಇವೆ ಎಲ್ಲ ಸೇರಿ. ಅದರಲ್ಲಿ ಇಲ್ಲಿವರೆಗೆ ಸಾವಿರದ ಒಂಬೈನೂರ ಐವತ್ತೈದು ಸಿವಿಲ್ ಕೇಸುಗಳು, ಸಾವಿರದ ಒಂದೂರ ಇನ್ನೂರ ಇಪ್ಪತ್ತೈದು ಕ್ರಿಮಿನಲ್ ಕೇಸುಗಳು, ಇನ್ನೂರ ಮೂವತ್ತು ಪ್ರಕರಣ ಏಳುನೂರ ಮೂವತ್ತು ಪ್ರಕರಣಗಳು ರಾಜಿಗಾಗಿ ನಾವು ಇದನ್ನು ಅದನ್ನು ನಾವು ಫಿಕ್ಸ್ ಮಾಡ್ಕೊಂಡಿದ್ದೀವಿ. ಇನ್ನು ಹೆಚ್ಚಿನ ಪ್ರಕರಣಗಳನ್ನು ನಾವು ಸಹಿತ ರಾಜಿಗಾಗಿ ಸಂಬಂಧಪಟ್ಟ ಪ್ರಕರಣಗಳ ಮೂಲಕ, ಚಿಕಿತ್ಸೆ ಮೂಲಕ ರಾಜ ಜೊತೆ ಮಾತಾಡಿ ರಾಜಿಗಾಗಿ ಗುರುತಿಸುವ ಎಲ್ಲ ಪ್ರಯತ್ನ ಮಾಡ್ತಾ ಇದ್ದೀವಿ. ಎಲ್ಲ ಇನ್ನೂ ಹೆಚ್ಚಿನ ಪ್ರಕರಣಗಳು ರಾಷ್ಟ್ರೀಯ ಲೋಕಾಯುಕ್ತದಲ್ಲಿ ರಾಜಿ ಆಗಬೇಕು ಅಂತ ನಾವು ಒಂದು ನಿರೀಕ್ಷೆ ಇಟ್ಕೊಂಡಿದ್ದೀವಿ. ಈ ಬಗ್ಗೆ ನಾವು ಎಲ್ಲ ನ್ಯಾಯಾಲಯಗಳ ನ್ಯಾಯಾಲಯಗಳ ನ್ಯಾಯಾಧೀಶರಿಗೆ ನಾವು ಸೂಚನೆಯನ್ನು ಕೊಟ್ಟಿದ್ದೇವೆ. ಕೋರ್ಟಲ್ಲಿ ರಾಜಿ ಇರೋ ಪ್ರಕರಣಗಳನ್ನು ಎಲ್ಲ ಕೇಸುಗಳಲ್ಲಿ ನಾವು ಕೇಸನ್ನು ಕರೆದಾಗಲೇ ಅವರನ್ನು ಅದು ರಾಜಿ ಆಗಲಿಕ್ಕೆ ಒಂದು ಸಾಧ್ಯತೆ ಇದೆಯಾ ಅಂತ ಒಂದು ಕೇಳಿಕೊಂಡು ನಾವು ಮುಂದುವರಿಯುವಂಥ ಒಂದು ಒಂದು ನಾವು ಪ್ಲ್ಯಾನನ್ನು ಮಾಡ್ಕೊಂಡಿದ್ದೀವಿ. ಸೊ ಇಲ್ಲಿ ಒಂದು ಒಳ್ಳೆಯ ಅವಕಾಶ, ದಿನಾಂಕ ಹದಿನೇಳು ಹದಿನೇಳು ಏಳು ಎರಡು ಸಾವಿರದ ಇಪ್ಪತ್ತೆರಡು ನಡೆಯುವ ರಾಷ್ಟ್ರೀಯ ಲೋಕಾಯುಕ್ತದಲ್ಲಿ ಎಲ್ಲ ಕೇಸುಗಳನ್ನು ರಾಜಿ ಸಂಧಾನದ ಮೂಲಕ ತೀರ್ಮಾನ ಮಾಡಿಕೊಳ್ಳಿಕ್ಕೆ ಇದೊಂದು ಉತ್ತಮ ಉತ್ತಮವಾದ ಅವಕಾಶ. ಯಾಕಂದರೆ ನಿಮಗೆಲ್ಲ ಗೊತ್ತಿರೋ ಹಾಗೆ ಈ ಇವತ್ತು ನಾಳೆ ನಮ್ಮ ಕೋರ್ಟಲ್ಲಿ ಬಹಳಷ್ಟು ಕೇಸುಗಳು ಪೆಂಡಿಂಗ್ ಇವೆ. ಸೊ ಬಹುಶಃ ಬಹಳಷ್ಟು ಕಾರಣ ಕಾರಣಗಳಿಗಾಗಿ ಕೇಸ್ ತೀರ್ಮಾನ ಆಗೋದು ತುಂಬ ಕಷ್ಟ ಇದೆ. ಹೀಗಾಗಿ ಕಡಿಮೆ ಖರ್ಚಿನಲ್ಲಿ ಯಾವುದೇ ಒಂದು ಅಂದರೆ ಸಂಬಂಧಗಳನ್ನ ಉಳಿಸ್ಕೊಂಡು ಕೇಸ್ ರಾಜಿ ಮಾಡ್ಕೊಳ್ಳಿಕ್ಕೆ ಇದೊಂದು ಒಳ್ಳೆಯ ಅವಕಾಶ. ಇದನ್ನು ಉಪಯೋಗ ಮಾಡ್ ಮಾಡ್ಕೊಳ್ಬೇಕು ಅಂತ ನಾನು ನನ್ನ ಒಂದು ಕೋರಿಕೆ.
ರಾಜಕೀಯ ಇದು ರಾಜಿಯಾಗಬಲ್ಲ ಅಪರಾಧಿಕ ಅಂದ್ರೆ ಕ್ರಿಮಿನಲ್ ಅಂದ್ರೆ ಯಾವ ತರ? ಇವರು ಇನ್ನು ಬೇರೆ ಬೇರೆ ಅಂದ್ರೆ ಇನ್ಶೂರೆನ್ಸ್ ಸಂಬಂಧಪಟ್ಟ, it's not a criminal, insurance ಬೇರೆ.
ಹೌದು, S S ಹೌದು.
ಕ್ರಿಮಿನಲ್ ಅಂದ್ರೆ ಯಾವ ತರ ಕೇಸ್?
ಅಂದರೆ ಈಗ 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 ಅಪರಾಧಿಕ ಪ್ರಕರಣ ಅಂತ ಹೇಳ್ತಾರೆ, ಕ್ರಿಮಿನಲ್ ಕೇಸ್. ಕ್ರಿಮಿನಲ್ ಕೇಸ್ ಅಂದರೆ ಇವು ನಮ್ಮ ಹೊಡಿಬಡಿ ಕೇಸುಗಳು ಅಥವಾ ಈ ಥರ ನಮಗಂದ್ರೆ ಅಪರಾಧಿಕ ಪ್ರಕರಣಗಳಲ್ಲಿ ಎರಡು ಥರ ಕೇಸ್ಗಳಿವೆ. ರಾಜಿ ಆಗಬಹುದು ಅಂತ ಕೇಸುಗಳು, ರಾಜಿ ಆಗದೇ ಇರುವಂಥ ಕೇಸುಗಳು, ಎರಡು ಎರಡು ಥರ ಕೇಸ್ ಮಾಡಿದ್ದಾರೆ. ಸಿ ಆರ್ ಪಿ ಸಿಯಲ್ಲಿ ಮಾಡಿದ್ದಾರೆ, ಈಗ ನಮ್ಮ ಈ ಬಿ ಎನ್ ಎಸ್ ಎಸ್ ಅಲ್ಲಿ ಮಾಡಿದ್ದಾರೆ. ಸೊ ಅದರಲ್ಲಿ ಕೆಲವು ಕೇಸುಗಳನ್ನು ನಾವು ಫಿಕ್ಸ್ ಮಾಡಿದ್ದಾರೆ, ಆ ಕೇಸುಗಳು ರಾಜಿ ಆಗಲಿಕ್ಕೆ ಅರ್ಹ ಕೇಸುಗಳು. ಇನ್ನೂ ಕೆಲವು ಕೇಸುಗಳು ನ್ಯಾಯಾಲಯದ ಒಂದು ಅನುಮತಿಯೊಂದಿಗೆ ರಾಜಿ ಆಗುವ ಕೇಸುಗಳಿವೆ. ಈ ಎರಡು ಎರಡು ವರ್ಗ ಬಿಟ್ಟರೆ ಬೇರೆ ಕೇಸ್ ಯಾವುದು ರಾಜಿ ಆಗಲ್ಲ. ಉದಾಹರಣೆಗೆ ಈಗ ಈಗ ಕೊಲೆ, ಸುಲಿಗೆ, ದರೋಡೆ ಅಂತ ಕೇಸುಗಳು ರಾಜಿ ಆಗಲಿಕ್ಕೆ ಸಾಧ್ಯ ಆಗೋದಿಲ್ಲ. ಸಮ್ಮ ಸಣ್ಣ ಪುಟ್ಟ ಈಗ ಹಲ್ಲೆಗಳು, ಸಣ್ಣ ಪುಟ್ಟ ಸಣ್ಣ ಪುಟ್ಟ ಏನೋ ಗಾಯ ಆಗಿದ್ದು, ಆಮೇಲೆ ಬೈದಿದ್ದು, ಈ ಥರ ಬೆದರಿಕೆ ಹಾಕಿದ್ದು, ಇಂಥ ಸಣ್ಣ ಪುಟ್ಟ ಕೇಸುಗಳನ್ನು ರಾಜಿ ಮಾಡ್ಕೊಳ್ಳಿಕ್ಕೆ ಅವಕಾಶ ಇದೆ. ಈ ಥರ
ಅದರಲ್ಲಿ ಎಸ್ ಸಿ ಅಟ್ರಾಸಿಟಿ ಕೇಸ್ಗಳು ಬರ್ತಾವೆ ಸರ್.
ಅಟ್ರಾಸಿಟಿ ಕೇಸುಗಳನ್ನು ರಾಜಿ ಮಾಡಲಿಕ್ಕೆ ಅವಕಾಶ ಇಲ್ಲ.
ಅವಕಾಶ ಇಲ್ಲ, ಕೋರ್ಟ್ ಪರ್ಮಿಷನ್ ಇಲ್ಲದ್ರೆ ಅವಕಾಶ ಇಲ್ಲ.
ಅವು ಇಲ್ಲ, ಅದು ಗಂಭೀರ ಸ್ವರೂಪದ ಪ್ರಕರಣ. ಅವು ವಿಶೇಷ ನ್ಯಾಯಾಲಯದಿಂದ ಅವು ಕೇಸು ಅದನ್ನು ಅಧಿವಿಚಾರಣೆ ಆಗಬೇಕು. ಹಾಗಾಗಿ ಅದರಲ್ಲಿ ರಾಜಿಗೆ ಅವಕಾಶ ಇಲ್ಲ.
ಅಂದ್ರೆ ಕೆಲವು ಕೇಸ್ಗಳಲ್ಲಿ ಕೋರ್ಟ್ ಅದಕ್ಕೆ ಆದೇಶ ಮಾಡಿದ್ರೆ ಆಗ್ತೈತೆ. ಅಂದ್ರೆ ಕೋರ್ಟ್ will C
ಅಂದರೆ ಅದು ಅಲ್ಲೂ ಕೂಡ ನಮ್ಮ ಕಾನೂನು ಹೇಳಿದ್ದಾರೆ, ಯಾವ ಕೇಸುಗಳನ್ನು ಕೋರ್ಟಿನ ಅನುಮತಿಯೊಂದಿಗೆ ರಾಜಿ ಆಗಬಹುದು ಅಂತ ಒಂದು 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 ಲಿಸ್ಟ್ ಮಾಡಿದ್ದಾರೆ.
list ಐತಿ. ಓಕೆ, ಆ ಪ್ರಕಾರ.
ಆಮೇಲೆ ಕೆಲವು ಕೇಸುಗಳಲ್ಲಿ ಕೋರ್ಟ್ ಅನುಮತಿ ಇಲ್ಲದೇನೆ ಪಕ್ಷಗಾರರೇ ಸ್ವಯಂ ಆಗಿ ರಾಜಿ ಆಗುವ ಅವಕಾಶ ಇರ್ತದೆ. ಆ ಥರ ಎರಡು ಭಾಗ ಮಾಡಿದ್ದಾರೆ. ಮೂರನೇ ಭಾಗದಲ್ಲಿ ಯಾವ ಕೇಸು ರಾಜಿ ಆಗಲ್ಲ. ಹೀಗಾಗಿ ನೀವು ಒಂದು ವೇಳೆ ಕೆಲವು ಕೇಸಲ್ಲಿ ಕೋರ್ಟ್ ಅನುಮತಿ ಕೊಡ್ತದೆ, ಅದರಲ್ಲಿ ರಾಜಿ ಆಗ್ಬೋದು.
ರಾಷ್ಟ್ರೀಯ ಕಾನೂನು ಪ್ರಾಧಿಕಾರ ನವದೆಹಲಿ, ರಾಜ್ಯ ಕಾನೂನು ಪ್ರಾಧಿಕಾರ ಬೆಂಗಳೂರು ಇವರ ನಿರ್ದೇಶನದ ಮೇರೆಗೆ ಕರ್ನಾಟಕ ರಾಜ್ಯದಲ್ಲಿ ಎಲ್ಲ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರಗಳು ಈಗ ಜಿಲ್ಲಾ ಸಾಥಿ ಘಟಕ ಅಂತ ಸ್ಥಾಪನೆಯಾಗಿದೆ. ಸಾಹೇಬರು ಅಧ್ಯಕ್ಷರಾಗಿ ಘಟಕವನ್ನು ಸ್ಥಾಪನೆ ಮಾಡಿದ್ದಾರೆ.
ಅದರಲ್ಲಿ ನಾನು ಅಧ್ಯಕ್ಷನಾಗಿರ್ತೇನೆ. ಜಿಲ್ಲೆಯ ಎಲ್ಲ ತಹಸೀಲ್ದಾರ್ಗಳು, ಜಿಲ್ಲಾ ಆರೋಗ್ಯಾಧಿಕಾರಿಗಳು, ಜಿಲ್ಲಾ ಮಕ್ಕಳ ರಕ್ಷಣೆ ಅಧಿಕಾರಿಗಳು, ಪ್ಯಾನೆಲ್ ಲಾಯರ್ಸ್ಗಳು, ಪ್ಯಾರಾಲೀಗಲ್ ವಾಲಂಟಿಯರ್ಸ್ಗಳು, ಮಕ್ಕಳ ಕೇರ್ ಹೋಮ್ಗಳ ಮುಖ್ಯಸ್ಥರು ಮತ್ತು ಅರೆ ಕಾನೂನು ಕಾನೂನು ಸೇವಕರು ಸಹ ಅದರಲ್ಲಿ ಸದಸ್ಯರಾಗಿರ್ತಾರೆ. ಎಲ್ಲ ಜಿಲ್ಲೆಯ ಕಾನೂನು ಕಾಲೇಜಿನ ಎಲ್ಲ ವಿದ್ಯಾರ್ಥಿಗಳು, ಎನ್ ಜಿ ಒಸ್ಗಳು ಕೂಡ ಅದರಲ್ಲಿ ಕೈ ಜೋಡಿಸಿವೆ. ಸದರಿ ಕಾರ್ಯಕ್ರಮದ ಮತ್ತು ಪ್ರಚಾರದ ವಿಷಯ ಏನೆಂದರೆ, ನಿರ್ಗತಿಕ ಮಕ್ಕಳಿಗೆ ಒಂದು ಡಿಗ್ನಿಟಿ ಮತ್ತು ರೈಟ್ಸ್ ಕೊಡಬೇಕಂತ ಇದೆ. ನಿರ್ಗತಿಕ ಮಕ್ಕಳು ಅಂದರೆ ಯಾರಿಗೆ ತಂದೆ ತಾಯಿ ಇಲ್ಲ, ಇನ್ನೊಂದು ಅರ್ಥದಲ್ಲಿ ಅನಾಥ ಮಕ್ಕಳು ಅಂತ ಹೇಳ್ಬೋದು. ಅವರು ಎಲ್ಲಾದರೂ ನಮಗೆ ಸಿಕ್ಕರೆ ಅನಾಥಾಶ್ರಮಗಳಲ್ಲಾಗಲಿ, ಟ್ರಾಫಿಕ್ ಸಿಗ್ನಲ್ಗಳಲ್ಲಾಗಲಿ, ರೈಲ್ವೆ ಸ್ಟೇಷನ್ಗಳಲ್ಲಾಗಲಿ, ಮಾರ್ಕೆಟ್ಗಳಲ್ಲಾಗಲಿ, ಹೋಟೆಲ್ಗಳಲ್ಲಾಗಲಿ, ಬಾರ್ಗಳಲ್ಲಾಗಲಿ ಸಿಕ್ಕರೆ ಅವರಿಗೆ ಸಿಗಬೇಕಾದಂಥ ಎಲ್ಲ ಹಕ್ಕುಗಳು, ಸಂವಿಧಾನಿಕವಾದ ಹಕ್ಕುಗಳು ಅವರಿಗಿದೆ. ಪರಿಚ್ಛೇದ ಮೂವತ್ತೊಂಬತ್ತು ಎಫ್ ಅಲ್ಲಿ ಮಕ್ಕಳಿಗೆ ಎಲ್ಲ ಅಧಿಕಾರಗಳು, ಸವಲತ್ತುಗಳು, ಅವರ ಅಭಿವೃದ್ಧಿಗಳು ಮತ್ತು ಅವರ ಶೈಕ್ಷಣಿಕ ಹಕ್ಕುಗಳನ್ನು ಕೊಡಬೇಕಂತ ಡೈರೆಕ್ಟಿವ್ ಪ್ರಿನ್ಸಿಪಲ್ಸ್ ಆಫ್ ಸ್ಟೇಟ್ ಪಾಲಿಸಿಯಲ್ಲಿ ಉಲ್ಲೇಖವಾಗಿದ್ದು, ಅದನ್ನು ಈಗ ಜಾರಿ ಮಾಡಲು ನಮ್ಮ ಪ್ರಾಧಿಕಾರಗಳು ಮುಂದಾಗಿದ್ದು, ಅದರಲ್ಲಿ ಫಾರ್ಮ್ ಸಿ ಅಲ್ಲಿ ನಾವು ಗುರುತಿಸಬೇಕಾಗ್ತದೆ ಮಕ್ಕಳು ಯಾರು ನಿರ್ಗತಿಕ ಮಕ್ಕಳು ಅಂತ. ಆಧಾರ್ ಕ್ಯಾಂಪ್ಗಳು ಮಾಡಬೇಕಾಗ್ತದೆ, ಎಜುಕೇಷನ್ಗಾಗಿ ಅಡ್ಮಿಷನ್ಸ್ಗಾಗಿ ಕ್ಯಾಂಪ್ ಮಾಡಬೇಕಾಗ್ತದೆ. ಅವರಿಗೆ ಪುನರ್ವಸತಿ ಇದ್ದರೆ ಸಿ ಡಬ್ಲ್ಯೂ ಸಿ ಮತ್ತು ಮಕ್ಕಳ ರಕ್ಷಣಾ ಘಟಕ ಮತ್ತು ಚೈಲ್ಡ್ ಕೇರ್ ಹೋಮ್ಗಳಲ್ಲಿ ಅವರಿಗೆ ಪುನರ್ವಸತಿ ಮಾಡಬೇಕಾಗ್ತದೆ. ಹೀಗೆ ಎಲ್ಲ ಇದ್ದು, ತಾವು ಎಲ್ಲ ಕ್ಷೇತ್ರಗಳ ಗಮನ ತಮಗಿದ್ದು, ಮಾಹಿತಿ ತಮಗಿದ್ದು, ಅಂತ ಯಾವುದೇ ಮಕ್ಕಳು ತಮ್ಮ ಗಮನಕ್ಕೆ ಕಂಡು ಬಂದರೆ ನಮ್ಮ ಡಿ ಎಲ್ ಎಸ್ ಗಮನಕ್ಕೆ ತಂದರೆ ನಾವು ಸಾಹೇಬರ ಗಮನಕ್ಕೆ ತಂದು ಅವರಿಗೆ ಸಿಗಬೇಕಾದಂಥ ಎಲ್ಲ ಹಕ್ಕುಗಳನ್ನು ಕೊಡಿಸಲು ಕಾರ್ಯಪ್ರವೃತ್ತರಾಗ್ತೇವೆ. ಹಾಗಾಗಿ ಈ ಕಾರ್ಯಕ್ರಮ, ಈ ಒಂದು ಪ್ರಚಾರದಲ್ಲಿ ತಮ್ಮ ತಮ್ಮ ಕೈ ಕೂಡ ಜೋಡಣೆ ಆಗಬೇಕು, ತಾವೂ ಸಹ ನಮ್ಮ ಜೊತೆ ಕೈ ಜೋಡಿಸಬೇಕು, ಮಕ್ಕಳಿಗಾಗಿ ಕೆಲಸ ಮಾಡಬೇಕು ಅಂತ ತಮ್ಮಲ್ಲಿ ಕೋರಿಕೊಳ್ಳುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಇದರ ಸ್ಕೀಮಿನ ವಿವರಗಳು, ಘಟಕದ ಅಧ್ಯಕ್ಷರು, ಸದಸ್ಯರು, ಅವರ ಮೊಬೈಲ್ ನಂಬರ್ಗಳು ಮತ್ತು ಎಲ್ಲ ಡೀಟೇಲ್ಸ್ಗಳನ್ನು ತಮ್ಮ ಗ್ರೂಪಿಗೆ ಶೇರ್ ಮಾಡ್ತಾರೆ. ಧನ್ಯವಾದಗಳು.
ಅದು ಇದು ಏನಪ್ಪ?
ಸಾಥಿ
ಸಾಥಿ,
ನಿಮಗೆಲ್ಲ ಶೇರ್ ಮಾಡ್ತಾರೆ, S O P plus committee ಎಲ್ಲ ಶೇರ್ ಮಾಡ್ತಾರೆ.
ಸಾಥಿ ಯೋಜನೆ,
ಸಾಥಿ ಕ್ಯಾಂಪೇನ್.
ಸಾಥಿ ಕ್ಯಾಂಪೇನ್.
ಸ್ಕೀಮಲ್ಲಿ ಸಿಂಗಲ್ ಪೇರೆಂಟ್ ಮಕ್ಕಳಿಗೆ ಏನಾದ್ರು ಅನುಕೂಲ?
ಹೇಳಿ.
ಸಾಥಿ ಸ್ಕೀಮಲ್ಲಿ ಸಿಂಗಲ್ ಪೇರೆಂಟ್ ಮಕ್ಕಳು.
ಇಲ್ಲ, ಅಲ್ಲಿ ಸಿಂಗಲ್ ಪೇರೆಂಟ್ ಅಂತ ಹೇಳಿಲ್ಲ, ನಿರ್ಗತಿಕ ಅಂತ.
ನಿಗದಿ
ಟೋಟಲಿ ಅವ್ರು ಯಾರು ಅನಾಥರ ಇರಬೇಕು.
ಯಾರು ಇರಬಾರ್ದು. ಹೌದು. ಈಗ ಲೋಕ ಅದಾಲತ್ ಕುರಿತು ಸಾಹೇಬರು ಪ್ರಶ್ನೆ ತಾವು ಕೇಳ್ಬೋದು. ಸಾಥಿ ಕುರಿತು ಕೇಳಿದ್ರೆ ನಾನು ಹೇಳ್ತೀನಿ.
ಸಾಥಿ ಕುರಿತು ಇನ್ನೂ ಸ್ವಲ್ಪ
ಸಾಹೇಬ್ರು ಹೇಳಿ, ಸಾಹೇಬ್ರು ಹೇಳಿದ್ಮೇಲೆ ನಾನು ಹೇಳ್ತೀನಿ.
ಸರ್, ಬೇಡ ಬೇಡ, ಅದು ಉಲ್ಟಾ ಈಕ್ವಲ್ ಆಗ್ತೈತಿ.
ಹ್ಞೂ ಎಸ್.
ಅಲ್ಲಿ ನಾರ್ಮಲ್ ಕೆಲಸ.
ಅಂದರೆ ಅಂದರೆ ನೀವು ನಿಮಗೆ ಗೊತ್ತಿರೋ ಹಾಗೆ ಕೆಲವು ಸಾರಿ ಮಕ್ಕಳನ್ನು ಮಕ್ಕಳು ಮನೆಯಿಂದ ಓಡೋಗ್ಬಿಡ್ತವೆ ಅಥವಾ ಅವ್ರನ್ನ ಅಬ್ಯಾಂಡನ್ ಮಾಡಿರ್ತಾರೆ, ಅವ್ರನ್ನ ಬಿಟ್ಟು ಬಿಟ್ಬಿಟ್ಟಿರ್ತಾರೆ. ಅಂಥ ಮಕ್ಕಳು ನಿರ್ಗತಿಕರು ಹೇಗೋ ಹೋಗಿ ಅವ್ರೇನು ಮಾಡ್ತಾರೆ, ಭಿಕ್ಷೆ ಬೇಡ್ತಾ ತಿರುಗಾಡೋದು ನೋಡ್ತಾ ಇರ್ತೀವಿ. ಅದು ಮಾನವ ಹಕ್ಕು ಉಲ್ಲಂಘನೆ ಉಲ್ಲಂಘನೆ ಆಗ್ತದೆ. ಅದು ಆ- ಆ ಥರ ಮಕ್ಕಳು ಯಾವುದೇ ಒಂದು ಒಂದು ಅಂದರೆ ಪೋಷಕರ ಒಂದು ಜವಾಬ್ದಾರಿ ಇಲ್ಲದೆ, ಆ ಥರ ಪೋಷಕರ ಒಂದು ಒಂದು ರಕ್ಷಣೆ ಇಲ್ಲದೆ ನಾವು ಬೀದಿಲಿ ಇರುವಾಗ ಅವರಿಗೆ ನಾವು ರಕ್ಷಣೆ ಕೊಡೋದು ಒಂದು ಮಾ ಅದು ಮಾನವ ಹಕ್ಕಿನ ಒಂದು ಭಾಗ, ಅದು ಮಾನವ ಹಕ್ಕುಗಳ ರಕ್ಷಣೆಗೆ ಭಾಗ ಅದು. ಹೀಗಾಗಿ ಅದನ್ನು ಸರ್ಕಾರ ಸರ್ಕಾರಕ್ಕೆ ನೀವೆಲ್ಲ ಗೊತ್ತಿರೋ ಸರ್ಕಾರಕ್ಕೆ ಎಲ್ಲ ಜವಾಬ್ದಾರಿ ಇರ್ತದೆ. ಸರ್ಕಾರ ಅದನ್ನು ಕೇಳ್ಕೊಂಡು ನೋಡ್ಕೊಂಡು ಸುಮ್ಮನಿರೋಕ್ಕಾಗೋದಿಲ್ಲ. ಸೊ ಅದು ಅಂಥ ಮಕ್ಕಳನ್ನು ಅವರು ಯಾವುದೇ ಗತಿ ಇಲ್ಲದೆ ಮ ಬೀದಿಯಲ್ಲಿ ಇರೋದನ್ನು ತಪ್ಪಿಸೋದು ಸಲುವಾಗಿ ಅವರಿಗೆ ಒಂದು ಒಳ್ಳೆ ಪ್ರೊಟೆಕ್ಷನ್, ಅವರ ರಕ್ಷಣೆ ಕೊಡುವ ಉದ್ದೇಶದಿಂದ ಈ ಒಂದು ಯೋಜನೆಯನ್ನು ಮಾಡಿದ್ದಾರೆ. ಹಾಂ, ಇದರ ಉದ್ದೇಶ ಏನು ಅಂದರೆ ಮಕ್ಕಳು ಮಕ್ಕಳು ಅಂದರೆ ಅನ್ಪ್ರೊಟೆಕ್ಟ್ ಇರಬಾರ್ದು, ಅವರಿಗೆ ಯಾವುದೇ ಒಂದು ರಕ್ಷಣೆ ಇಲ್ಲದೆ ಅವರು ಸಮಾಜ ಇರಬಾರ್ದು ಅನ್ನೋ ಒಂದು ಮಹತ್ತರ ಉದ್ದೇಶ ಇದರಲ್ಲಿದೆ.
ಈಗ ತಂದೆ ತಾಯಿ ಇದ್ರು ಸಹಿತ ಕೆಲಸ ಮಾಡ್ತಿರ್ತಾರೆ ಮಕ್ಕಳು ಬಡತನದಿಂದ, ಅಂತ ಮಕ್ಕಳಿಗೆ ಅನುಕೂಲ ಆಗುತ್ತೆ.
ಇಲ್ಲ, ಆ ಥರ ಇದಕ್ಕೆ ಬರೋದಿಲ್ಲ. ಸಾಥಿ ಅಂದರೆ ಆ ಥರ ತಂದೆ ತಾಯಿ ಬಡತನದ ಮಕ್ಕಳಿಗೆ ಅನುಕೂಲ
How will you identify ಇವರು ಅನಾಥ ಇದ್ದಾರೆ, ಇವ್ರು ಅನಾಥ ಇಲ್ಲ ಅನ್ನಕ್ಕೆ ನಿಮ್ಮ ಹತ್ರ ಈಗ how you identify? ಈಗ ಮಗು ಎಲ್ಲೋ ಕೆಲಸ ಮಾಡ್ತೈತಿ
ಅಲ್ಲ. ಈಗ ಈಗ ಯಾವುದೋ ರಕ್ಷಣೆ ಇಲ್ಲದೆ ಮಗು ಇರ್ತದೆ, ಈಗ ಬಸ್ ಸ್ಟ್ಯಾಂಡಲ್ಲಿ ಎಲ್ಲೋ ಮಗು ಕೂತಿರ್ತದೆ, ಅವ್ರು ಯಾರು ಯಾರು ಪೇರೆಂಟ್ಸ್ ಇರೋದಿಲ್ಲ, ಅದರ ಅಂದರೆ ಅದರ ಪೋಷಕರು ಯಾರು ಅಲ್ಲಿ ಕಾಣೋದಿಲ್ಲ. ಒಬ್ಬ ಭಿಕ್ಷೆ ಬಿಡ್ತಾ ತಿರ್ಗಾ ಮಗು ತಿರುಗಾಡ್ತದೆ ಅಥವಾ
ಅಲ್ಲ, ಪೇರೆಂಟ್ಸ್ ಅವ್ರು ಭಿಕ್ಷೆ ಬೇಡ ಬಿಟ್ಬಿಟ್ಟಿರ್ತಾರೆ, ಪೇರೆಂಟ್ಸ್ ಇರ್ತಾರೆ
ಅಲ್ಲ ಅಲ್ಲ ಪೇರೆಂಟ್ಸ್
ಪೇರೆಂಟ್ಸ್ ಇದ್ರೆ will not come under the scheme.
ಅಲ್ಲ, correct. But how will you identify
ಆ ಥರ
Yes, ಈಗ ಅದಕ್ಕೆ ಲೇಬರ್ ಡಿಪಾರ್ಟ್ಮೆಂಟ್ ಇರ್ತದೆ, labour department, child and women welfare department.
ಮಗುಗೆ ತಂದೆ ತಾಯಿ ಇಲ್ಲ ಅಂತ ಹೇಳಕ್ ನಿಮಗೆ ಅಂತ ಹೆಂಗೆ? ಹಾ,
ಅಲ್ಲಲ್ಲ, ಅವ್ರ ಅವ್ರ ಪ್ರಶ್ನೆ ಅಂತಂದ್ರೆ ಅಂದರೆ ಯಾವ ಥರ ಈಗ ಯಾವುದೇ ಒಂದು ಮಗುವಿಗೆ ಯಾರು ರಕ್ಷಣೆ ರಕ್ಷಣೆ ಇಲ್ಲ ಅಂದರೆ ಅವರನ್ನು ನಾವು ಅದನ್ನು ಪಿಕಪ್ ಮಾಡ್ಕೋತೇವೆ. ಉದಾಹರಣೆ ಕೆಲವರು ಕೆಲವರು ಆ ಥರ ನೀವು ಹೇಳಿದಂಗೆ ಭಿಕ್ಷಾ ಭಿಕ್ಷಾಟನ ವೃತ್ತಿ ಇದೆ, ಮಕ್ಕಳನ್ನು ಆ ಥರ ಭಿಕ್ಷೆಗೆ ಬಿಟ್ಬಿಟ್ಟು ಸಂಜೆ ದುಡ್ಡು ಕಲೆಕ್ಟ್ ಮಾಡುವಂಥ ಒಂದು ಅದೊಂದು ಸಾಮಾಜಿಕ ರೋಗ ಅದು ಅದು ಇದೆ. ಆದರೆ ಇದು ಅದರಲ್ಲಿ ಬರೋದಿಲ್ಲ. ಆ ಥರ ಇದ್ದಾಗ ಅದು ಕ್ರೈಮ್ ಆಗ್ಬಿಡ್ತದೆ. ಆ ಥರ ಭಿಕ್ಷಾಟನೆ ಹಚ್ಚಿದ್ರೆ ಅದಕ್ಕೊಂದು ಅಪರಾಧ ಆಗ್ತದೆ. ಆ ಥರ ಮಕ್ಕಳನ್ನ ಭಿಕ್ಷಾಟನೆ ಹಚ್ಚೋದು ತಪ್ಪದು.
ಆಲ್ರೆಡಿ ನಮ್ಮಲ್ಲಿ ಡಿಸ್ಟ್ರಿಬ್ಯೂಟ್ ಸೆಂಟರ್ ಇದೆ ಸರ್, ಇದು ಅನಾಥಾಶ್ರಮಗಳಿದೆ, ಡಿಸ್ಟ್ರಿಬ್ಯೂಷನ್ ಸೆಂಟರ್. ಅಲ್ಲಿ ಎಲ್ಲ ಮಕ್ಕಳು ಇರೋದು ಐದರ ಅವ್ರದ್ದು ಯಾರ ಪೇರೆಂಟ್ಸ್ ಇರೋದಿಲ್ಲ, ಇಲ್ಲ ಅವರು ಸಿಂಗಲ್ ಪೇರೆಂಟ್ ಇರ್ತಾರೆ, ಇಲ್ಲ ಪೇರೆಂಟ್ ಇದ್ರು ಕೂಡ ನಮ್ಗೆ ಅವ್ರ ಜವಾಬ್ದಾರಿ ತಗೊಳ್ಳೋ ಹೊತ್ಕೊಳಕ್ ಆಗೋದಿಲ್ಲ, ಅವ್ರು ಬಿಟ್ಬಿಟ್ಟಿರ್ತಾರೆ.
ಹ್ಞೂ
So they will be already already ಇದೆ ಬಿಜಾಪುರಲ್ಲಿ ಸಾಕಷ್ಟು ಇವು ಇದೆ, ಬಾಲಭವನಗಳು ಇದೆ, ಬಾಲಭವನ.
ಬಿಟ್ಟಿರ್ತಾರೆ. ಹಾಂ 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 ಬಾಲ್ ಬಂದಿರ್ತಾರೆ
ಸೊ ಇದರಲ್ಲಿ ನೀವು ನೀವು ಮಾಡ್ತಾ ಇರೋದು ವ್ಯತ್ಯಾಸ ಹೆಂಗ್ ಹೆಂಗ್ ಡಿಫ್ರೆನ್ಸ್ ಆಗುತ್ತೆ
We are taking only orphan ಇದ್ದವ್ರಿಗೆ ಮಾತ್ರ ಇದು ಸಾಥಿ.
ಅನಾಥರು.
If either single parent or both parent ಇದ್ದರು ಅಥವಾ ಮಗು ಮನೆ ಬಿಟ್ಟು ಬಂದಿತ್ತು, ಅದಕ್ಕೆ ಬೇರೆ ಸ್ಕೀಮ್ ಇದೆ ಸಿ ಡಬ್ಲ್ಯೂ ಸಿಯಲ್ಲಿ. They will care take. ಅದೇ ಅಲ್ಲಿ ಅವ್ರು ಕೇರ್ ಟೇಕ್ ಮಾಡಿ ಆ ಮಕ್ಕಳನ್ನು ಎಲ್ಲಿ ರಿಹ್ಯಾಬಿಲಿಟೇಷನ್ ಮಾಡಬೇಕು, ಅದು ಬೇರೆ ಸ್ಕೀಮ್ ಇದೆ. ಸಾಥಿಯಲ್ಲಿ ಅಂದರೆ ನಿರ್ಗತಿಕರು ಇರಬೇಕಷ್ಟೇ ಅವರು. Both parents must not be there. They are not be in under the guardianship of any legally court appointed guardian.
Age group ನೀವು ಮಾಡಿದ್ರೆ ಈ ಮಕ್- ಈ ಈ ವಯಸ್ಸಿನ ಮಕ್ಕಳಿಗಷ್ಟೇ ನಾವು ನೋಡ್ತೀವಿ ಅಂತ.
There is no age. ಮಕ್ಕಳು ಅಂದ್ರೆ ಏಯ್ಟೀನ್ ಇಯರ್ಸ್ಗಿಂತ ಕಡಿಮೆ.
ಯಾವುದೇ ಸಂರಕ್ಷಣೆ ಯಾವುದೇ ಸಂರಕ್ಷಣೆ ಇಲ್ಲ ಇಲ್ಲದ ಮಕ್ಕಳುಗಳು.
ಅಂತ ಸಾಮಾನ್ಯ ಜಸ್ಟಿಸ್ ಸೆಂಟರ್ ಇರ್ತದೆ ಸರ್.
ಸಂರಕ್ಷಣೆ.
ಈಗ ಏಳು ವರ್ಷದ, ಐದು ವರ್ಷದ, ನಾಲ್ಕು ವರ್ಷದ ಮಗು ತಂದೆ ಇಲ್ಲದೆ ಈ ಕೆನಾಟ್ ಸರ್ವೈವ್.
ಹಾಂ
ಆ ವಯಸ್ಸಿನ ತನಕ ಸರ್ವೈವ್ ಮಾಡೋಕೆ ಸಾಧ್ಯ ಇಲ್ಲ.
ಎಸ್
ನ್ಯಾಚುರಲಿ ಅವ್ರು ಮೊದಲೇ ಪೇರೆಂಟ್ಸ್ ಇಲ್ಲದೆ ಇದ್ಮೇಲೆ ಅವ್ರು ಯಾವುದೋ ಒಂದು ಜಸ್ಟಿಸ್ ಸೆಂಟರ್ ಅಲ್ಲಿ ಅವು ಇದ್ದೇ ಇರ್ತಾರೆ, ಮೊದಲೇ ಇರ್ತಾರೆ. ಈಗ ನಾಲ್ಕು ತಿಂಗಳ ಮಗು ಈ cannot survive on its own.
ಹೌದು ಹೌದು
ಆ ಮಕ್ಕಳು ಆಲ್ರೆಡಿ ಯಾವುದೋ ಒಂದು ಸೆಂಟರ್ ಇರ್ತಾ ಇರ್ತಾರೆ. ಮತ್ತೆ ನೀವು ಹೆಂಗೆ ಐಡೆಂಟಿಫೈ ಮಾಡ್ತೀರಾ? ನಾನು ಮೇಕಪ್.
ಅಲ್ಲ, ಈಗಂದ್ರೆ ಈಗ ನಾವು ಅಂದ್ರೆ ಈಗ ಸ- ಉದಾಹರಣೆಗೆ ಈಗ ಅದನ್ನು ಈ ಆ ಥರ ಇದ ಆ ಥರ ಮಕ್ಕಳು ಅಂದರೆ concern P police inspector, concern ಪೊಲೀಸರು ಅದನ್ನು ಐಡೆಂಟಿಫೈ ಮಾಡ್ತಾರೆ ಎಲ್ಲ. ಈಗ ಅವರು ಬೀಟ್ ಟೈ ಬೀಟ್ ಟೈಮಲ್ಲಿ ಅವರು ಮಾಡಿ ಮಾಡ್ತಾರೆ. ಅವರು ಅಂತ ಮಕ್ಕಳು ನೋಡ್ತಾರೆ. ಕಣ್ಣು ಅವ್ರ ಕಣ್ಣಿಗೆ ಬಿತ್ತು ಅಂದರೆ ಅವರು ನಮಗೆಲ್ಲ ಮಾಹಿತಿ ಕೊಡ್ತಾರೆ. ಅವಶ್ಯ ಕನ್ಸರ್ನ್ ಇದಕ್ಕೆ ಮಾಹಿತಿ ಕೊಡ್ತಾರೆ ಅವರು. ಆ ಥರ ನಮ್ಮ ಗಮನಕ್ಕೆ ಬರ್ತದೆ. ನಾವಲ್ಲಿ ಈಗ ಈಗ ಉದಾಹರಣೆಗೆ ನಾವು ಈ ಸಿಬಿಲ್ಸಿಲಿ ನಾವು ಆ ಥರ
ನೀವು ಹೇಳೋದು ನಾಲ್ಕು ತಿಂಗಳ ಮಗು ಎಲ್ಲೋ ಬಿಟ್ಟು ಹೋಗಿರ್ತಾರೆ, it is under the child care home ಅಂತ ಹೇಗೆ ಮಾಡ್ತೀರಾ?
ಆ ಥರ ಆ ಥರ.
ಸಾಮಾನ್ಯ ಒಂದು ಒಂದು ವಯಸ್ಸು ಆದ್ಮೇಲೆ ಮಗು ಟೋಟಲಿ ಅವ್ರಿಗೆ ಯಾರು ನೋಡಕ್ ಇಲ್ಲದೆ ಅಂದ್ರೆ there has to be some place ಅವ್ರು ಇರ್ತಾರೆ.
ಹ್ಮ್. ಹ್ಮ್. Yes.
ಯಾರು ರೋಡ್ ಮೇಲೆ ಇರುವುದಿಲ್ಲ. ನೈಂಟಿ ನೈನ್ ಪರ್ಸೆಂಟ್ ಕೇಸಲ್ಲಿ ಯಾವ್ದು ಮಗು, ಸಣ್ಣ ಮಗು ಇದು ಎಲ್ಲೂ ಇರುವುದಿಲ್ಲ. ಅವ್ರು ಯಾರೋ ಒಂದು ಸರ್ಕಾರದಿಂದ ಎಲ್ಲೋ ಸಿಕ್ಕಿರ್ತೈತಿ, ಇಲ್ಲ ಬಾಲಭವನದಲ್ಲಿ ಇರ್ತಾರೆ, ಎಲ್ಲೋ ಇರ್ತಾರೆ. ರೋಡ್ ಮೇಲೆ ಸಿಗುವಂತ ಪರಿಸ್ಥಿತಿ ನಿಮ್ಗೆ ಬಹಳ ರೇರೆಸ್ಟ್ ರೇರ್ಸ್ ಇರ್ಬೋದು.
Yes.
So, ಆ, ಇಷ್ಟೆಲ್ಲ ಮಾಡಿದ್ರೆ ನಿಮ್ಗೆ ಯಾವ ರೀತಿ ಹೆಲ್ಪ್ ಆಗ್ತದೆ?
ಈಗ ನೀವೇನು ಹೇಳ್ತಿದ್ರಿ, ಚೈಲ್ಡ್ ಕೇರ್ ಹೋಮಲ್ಲಿ ಇರ್ತಕ್ಕಂಥ ಮಕ್ಕಳು already they have been rehabilitated. They are also taking education in the different schools, and where the parents have chosen for adoption, CARA rules ಅಂತಿದೆ, adoption rules, C A R A capital. If you Google it, you can find it. ಅದರಲ್ಲಿ ಫ್ರೀ ಫಾರ್ ಅಡಾಪ್ಷನ್ ಅಂತೊಂದು, ಚೈಲ್ಡ್ ಯಾರೂ ಇಲ್ಲ, ಯಾರೋ ತಿರಸ್ಕಾರ ಮಾಡಿದ್ದಾರೆ ಅಂತಿದ್ದಾಗ ಆ ಚೈಲ್ಡ್ ಫ್ರೀ ಫಾರ್ ಅಡಾಪ್ಷನ್ ಅಂತ ಆ ಕಾರಾ ರೂಲ್ಸಲ್ಲಿ ಟ್ರೀಟ್ ಮಾಡ್ತಾರೆ. ಅಡಾಪ್ಟಿವ್ ಪೇರೆಂಟ್ಸ್ ಯಾರಾದರೂ ಬಂದರೆ ಅದಕ್ಕೆ ಕಾರಾ ಚೇರ್ಮನ್ ಸಾಹೇಬರೇ ಇರ್ತಾರೆ. ಅಲ್ಲಿ ಸಾಹೇಬ್ರ ಪರ್ಮಿಷನ್ ಕೊಟ್ಟರೆ ಅದು ಅಡಾಪ್ಷನ್ ಆಗ್ತದೆ.
ಅಡಾಪ್ಷನ್ ಕೊಟ್ಟು ಅದು ಆ ಥರ ಆ ಥರ ಮಕ್ಕಳನ್ನು ಈ ಕೆಲವರು ಮಕ್ಕಳಿದ್ದವರಿಗೆ ಮಕ್ಕಳು ಕೊಡಲಿಕ್ಕೆ ಅದೊಂದು ರೂಲ್ಸ್ ಒಂದು
ಹರಿಯಾಣ ಪೇರೆಂಟ್ಸ್ ಆಲ್ರೆಡಿ ಅಡಾಪ್ಟ್ ಮಾಡಿದ್ದಾರೆ.
ಎಸ್.
ಅಡಾಪ್ಷನ್ ಮಾಡ್ತಾರೆ. ಆ ಥರ ತಗೋತಾರೆ. ಎಲ್ಲರೂ ಮಕ್ಕಳು ತೊಗೊಂಡು.
Himachal Himachal.
Last week, last week.
Last ಅವರೇ ಅವರ ಮಗುನ ಹ್ಯಾಂಡ್ ಓವರ್ ಮಾಡಿದ್ರು.
Yes. ಎಸ್.
ನಾವು ಅದನ್ನು ಸೇಫ್ಟಿ ಬಗ್ಗೆ ನಾವು ಅದನ್ನು ಇನ್ಶೂರ್ ಮಾಡಿಕೊಂಡು ಕೊಡಬೇಕಾಗ್ತದೆ. ಸಾಲ ಸಾಲ ವಿಚಾರ ಮಾಡಿಕೊಂಡು ತೊಗೊಳೋನು ಯಾರು ಅವನು. ಆಮೇಲೆ ಸಮ್ಟೈಮ್ಸ್ ಅವ್ರು ಮತ್ತೆ ಮತ್ತೇನಾದರೂ ಅದಕ್ಕೆ ಈ ಒಂದು ಕೆಲವು ಕೆಲವು ಕ್ರಿಮಿನಲ್ ಗ್ಯಾಂಗ್ಸ್ ಇರ್ತವೆ. ಮಕ್ಕಳು ತೊಗೊಂಡು ಹೋಗ್ಬಿಟ್ಟು ಅವ್ರನ್ನ ಅಂಗಹೀನ ಮಾಡಿಬಿಟ್ಟು ಭಿಕ್ಷಾಟನೆ ಹಚ್ಚುವಂಥ ಒಂದು ಇರ್ತದೆ. ಅದ್ರ ಬಗ್ಗೆ ಸಾಕಷ್ಟು ರಿಗರಸ್ ಆಗಿ
ಇಪ್ಪತ್ತು ವರ್ಷದ ಮೊದಲೇ you have made news, ಮಕ್ಕಳ ಮಾರಾಟ. To overcome that, Juvenile Justice Act ಕೆಳಗೆ ಕಾರಾ ರೂಲ್ಸ್ ಅಂತ ಮಾಡಿದ್ರು. ಈಗ ಯಾರು
ಸಾಥಿ ಕಾರ್ಯಕ್ರಮ ಯಾವಾಗ ಚಾಲೂ When Saathi ಕಾರ್ಯಕ್ರಮ ಚಾಲೂ ಆಗ್ತದೆ,
Scheme start ಆಗಿ ಸ್ಟಾರ್ಟ್ ಆಗಿದೆ
Saathi has already started
started.
Start ಆಗಿದೆ.
started
ಈ ಸದ್ಯಕ್ಕೆ ಎಷ್ಟು ನಿಮಗೆ ಫೋನ್ಗಳು ಬಂದಿದೆ, ಇಷ್ಟು ಇಷ್ಟು ಇಲ್ಲಿ ಮಕ್ಕಳಿದೆ, ಜನ ಇದ್ದಾರೆ ಅಂತ ಮಾಹಿತಿ ಕೊಟ್ಟಿದ್ದಾರೆ.
ನಿಮಗೆ ಫೋನ್ ನಂಬರ್ ಎಲ್ಲ ಶೇರ್ ಮಾಡ್ತದೆ.
ಅಲ್ಲ, ಈಗ ಇಲ್ಲಿವರೆಗೆ ಆಲ್ರೆಡಿ ಸ್ಟಾರ್ಟ್ ಆಗಿದ್ದಾರೆ.
ಈಗ ಟುಡೇ ಇವತ್ತು ನಮಗೆ ಒಂದು ಸ್ಟೇಟ್ಮೆಂಟ್ ಬರ್ತದೆ.
ಹಾಂ,
ಆಸ್ ಆಫ್ now ತಮಗೆ ಏನು ಮಾಹಿತಿ?
ಇವತ್ತು ಹತ್ತು ಹನ್ನೊಂದು ಗಂಟೆ ಒಳಗೆ ಬರ್ತದೆ ಒಂದು ಜಳಕಿಯಿಂದ ಬರೋದಿದೆ.
ಓಕೆ.
ಈಗ ಸಾರ್ವಜನಿಕರು ಆ ಥರ ಮಕ್ಕಳನ್ನ ಏನಾದರೂ ಕಂಡು ಕಂಡು ಬಂದರೆ ಅದನ್ನು ಕನ್ಸ ಡಿ ಎಲ್ ಎಸ್ ಸಿಗೆ ಆ ಥರ ಏನೋ ಲೋಕಲ್ ಪೊಲೀಸ್ ಸ್ಟೇಷನ್ಗೆ ಏನಾದರೂ ಮಾಹಿತಿ ಕೊಟ್ಟರೆ ಅದರ ಬಗ್ಗೆ ನಾವು ಕಾರ್ಯಪ್ರವೃತ್ತರಾಗಿ ಏನೋ ಕಾರ್ಯಕ್ರಮ ಮಾಡ್ಬೋದು. ಅದ್ರ ಬಗ್ಗೆ ನಾವೇನಾದರೂ ಕೇರ್ ತೊಗೋಬೋದು. ಅದಕ್ಕೆ ಸಂಬಂಧಪಟ್ಟ ಒಂದು ಸಂರಕ್ಷಣಾ ಘಟಕಕ್ಕೆ ಅದನ್ನು ಒಪ್ಪಿಸ್ಬೋದು ಆ ಥರ.